Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ಮನೆಯಲ್ಲಿ ಸೊಳ್ಳೆಯನ್ನು ಓಡಿಸುವುದು ಹೇಗೆ, ಒಂದು ಸಾಂಪ್ರದಾಯಿಕವಾದಂತಹ ವೈಜ್ಞಾನಿಕವಾದಂತಹ ಒಂದು ವಿಧಾನದಲ್ಲಿ ಹೇಗೆ ಮನೆಯಿಂದ ಸೊಳ್ಳೆಯನ್ನು ಓಡಿಸುವುದು ಅಂಥೇಳಿ ನಾನು ನಮ್ಮ ಹೆಣ್ಮಕ್ಳಿಗೆ ಹೇಳ್ಕೊಡ್ತಾ ಇದ್ದೇನೆ. ಇದು ಸಂಪೂರ್ಣವಾಗಿ ಆಯುರ್ವೇದ, ಯಾವುದೇ ಒಂದು ಸೈಡ್ ಎಫೆಕ್ಟ್ ಕೂಡ ಇರೋದಿಲ್ಲ. ಈಗಿನ ಕಾಲದಲ್ಲಿ ನಾವು ಸೊಳ್ಳೆ ಒಂದು ಮನೆಯಿಂದ ಹೊರಗೆ ಹಾಕಲಿಕ್ಕೆ ಸುಮಾರು ಕೆಮಿಕಲ್ನೆಲ್ಲ ಬಳಸ್ತೇವೆ, ಹೌದಾ? ಹೀಗೆ ಆದರೆ ಅದು ನಮ್ಮ ಒಂದು ಶ್ವಾಸಕೋಶಕ್ಕೆ ಕೂಡ ಒಂದು ಸಮಸ್ಯೆ ಆಗುವಂತಹ ಒಂದು ಸಾಧ್ಯತೆಗಳು ಬಹಳ ಬಹಳನೇ ಇರುತ್ತೆ. ಹಾಗಾಗಿ ಈ ಒಂದು ಸಾಂಪ್ರದಾಯಿಕವಾದಂತಹ ಈಸಿ, ಖರ್ಚಿಲ್ಲದೆ ಮಾಡುವಂತಹ ವಿಧಾನವನ್ನು ನಮ್ಮ ಹೆಣ್ಮಕ್ಳು ಯಾಕೆ ಅನುಸರಣೆ ಮಾಡ್ಕೊಳ್ಬಾರ್ದು ಅನ್ನುವಂಥದ್ದು ನಾನು ಹೇಳೋದಕ್ಕೆ ಬಯಸ್ತೇನೆ ನಮ್ಮ ಹೆಣ್ಮಕ್ಳಿಗೆ. ಇಲ್ಲಿ ನೋಡಿ, ನೀಮ್ ಆಯಿಲ್ ತೊಗೊಂಡಿದ್ದೇನೆ. ಇದು ತುಂಬ ಕಹಿ ಘಾಟು ಇರುತ್ತೆ. ಆಮೇಲೆ ತೆಂಗಿನಕಾಯಿ ಜುಟ್ಟಂತ ಎಲ್ಲ ಕಡೆ ಸಿಕ್ಕೇ ಸಿಗುತ್ತೆ. ಆಮೇಲೆ ಬೇವಿನ ಸೊಪ್ಪು ಎಲ್ಲ ಕಡೆಯೂ ಸಿಗುತ್ತೆ. ನೀವು ಸೀಸನಲ್ಲಿ ಸಿಕ್ಕಾಗ ಒಂದು ಒಣಗಿಸಿಟ್ಕೊಂಬಿಡಿ ಈ ರೀತಿಯಾಗಿ. ಬಹಳ ಬಹಳ ಉಪಯೋಗ ಇದು ನೀಮ್ ಆಯಿಲ್ ಮಾತ್ರ. ಒಂಥರ ಕಲ್ಪವೃಕ್ಷ ಇದ್ದಂಗೆ ಅದು, ಎಲ್ಲವೂ ಉಪಯೋಗನೇ. ಸ್ವಲ್ಪ ಇದು ತೊಗೊಂಡಿದ್ದೇನೆ ಕರ್ಪೂರ, ಒಂದು ಗಡ್ಡೆ ಬೆಳ್ಳುಳ್ಳಿ. ಈ ಒಂದು ಘಾಟು ವಾಸನೆಗೆ ಬಹುಶಃ ಯಾವುದೇ ಕ್ರಿಮಿಕೀಟಗಳು ಕೂಡ ಬದುಕಲಾರವು ಅನ್ನುವಂಥದ್ದು ನನ್ನ ಒಂದು ಅಬ್ಸರ್ವೇಷನ್ನು. ಈ ಒಂದು ನೀಮ್ ಆಯಿಲು, ಈ ಒಂದು ಬೆಳ್ಳುಳ್ಳಿ ಭಾರಿ ಆಂಟಿಬಯೋಟಿಕ್ ಆಗಿ ಕೆಲಸ ಮಾಡುತ್ತೆ. ಈ ಒಂದು ಬೇವಿನೆಲೆ, ಇದು ಎಲ್ಲವೂ ಒಂದು ಪ್ರಕೃತಿ ಕೊಟ್ಟಂತಹ ಒಂದು ಕೊಡುಗೆ ಅಂತ ನಾನು ನಮ್ಮ ಹೆಣ್ಮಕ್ಳಿಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇರುವಂಥ ಹಳೆಯದಾದ ಒಂದು ಕೈ ಬೋಲ್ ಅಂತ ಸಿಗುತ್ತೆ ಅಂಗಡಿಯಲ್ಲಿ. ಇದು ಶಾಶ್ವತವಾಗಿರುತ್ತೆ, ಹಾಳು ಕೂಡ ಆಗಲ್ಲ, ತುಂಬ ದಪ್ಪ ಇರುತ್ತೆ. ಒಂದು 100-120 ರೂಪಾಯಿ ಕೊಟ್ಟು ತೊಗೊಂಡ್ಬಿಟ್ರೆ ನಿಮಗೆ ಒಂದು 10 ವರ್ಷ ಆದರೂ ಇದು ಹಾಳಾಗಲ್ಲ, ಅಷ್ಟು ದಪ್ಪ ಇರುತ್ತೆ. ಅದು ಇಂಡಾಲಿಯಮ್ಮೇ ತೊಗೊಳ್ಬೇಕು ನೀವು, ಅರ್ಥ ಆಗ್ತಿದೆಯಲ್ಲ? ಇಂಡಾಲಿಯಂ ಬೌಲ್ ಅಂತಲೇ ಸಿಗುತ್ತೆ, ಕೈ ಬೌಲ್ ಅಂತೇಳಿ ಇಲ್ಲಿ ಒಗ್ಗರಣೆ ಕೊಡೋದು. ಅದು ತೊಗೊಂಡ್ಬಿಟ್ರೆ ನಿಮಗೆ ತುಂಬಾ ಉಪಯೋಗ ಆಗುತ್ತೆ ನಮ್ಮ ಹೆಣ್ಮಕ್ಳಿಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ. ಫಸ್ಟು ನಾವು ಈ ಒಂದು ಇದನ್ನು ಹಾಕುವ, ಬೆಳ್ಳುಳ್ಳಿ ಹಾಕುವ ಹಾಕಿದ್ದೇನೆ, ನೀಮ್ ಆಯಿಲ್ ಹಾಕಿದ್ದೇನೆ, ಗೊತ್ತಾಗ್ತಾ ಇದೆಯಲ್ಲ? ನೀಮ್ ಆಯಿಲ್ ಹಾಕಿದ್ದೇನೆ ಇದೆಯಲ್ಲ, ಅದು ಕೂಡ ಹಾಕಿದ್ದೇನೆ. ಬೇವಿನ ಸೊಪ್ಪು ಕೂಡ ಹಾಕಿದ್ದೇನೆ. ಅದು ಸಿಗುತ್ತೆ ಎಲ್ಲ ಕಡೆ, ಬೇವಿನ ಹಿಂಡಿ ಅಂತ ಬೇಕಾದ್ರೆ ಸಿಗುತ್ತೆ. ತುಂಬ ತುಂಬಾ ಉಪಯೋಗ ಆಗುತ್ತೆ ನಿಮಗೆ. ಕರ್ಪೂರ ಕೂಡ ಹಾಕಿದ್ದೇನೆ. ಈಗ ಸ್ವಲ್ಪ ಇದು ಮಾಡುವ, ಬೆಂಕಿ ಹಚ್ಚುವ, ಆಮೇಲೆ ಅದನ್ನು ಆರಿಸ್ಬಿಟ್ರೆ ಆಯಿತು, ಹೊಗೆ ಬರುತ್ತೆ. ಸ್ವಲ್ಪ ತೋರಿಸ್ತೀನಿ ನಿಮಗೆ ಯಾವ ರೀತಿ ಜಾಸ್ತಿ ಹೊಗೆ ಬರಬೇಕು ಅಂತ. ಹೊಗೆ ಬಂತಲ್ಲ, ಸ್ವಲ್ಪ ನೀರು ಹಾಕಿ ಆಫ್ ಮಾಡಿಬಿಟ್ರೆ ಆಯಿತು, ಅದು ಹೊಗೆ ಜಾಸ್ತಿ ಆಗುತ್ತೆ, ಇಲ್ಲ ವೇಗವಾಗಿ ಸುಟ್ಟೋಗ್ಬಿಡುತ್ತೆ. ಅದು ಹೀಟ್ ಆಗ್ತದೆ ಒಳಗಡೆ. ಆಲ್ರೆಡಿ ಇಲ್ಲಿ ನೋಡಿ ಹೊಗೆ ಹೇಗೆ ಬರ್ತಾ ಇದೆ ಅಂತೇಳಿ ಗೊತ್ತಾಗ್ತಿದೆಯಲ್ಲ.
ಈ ಸ್ವಲ್ಪ ಹೀಟ್ ಆದ ತಕ್ಷಣ ನೋಡಿ ಹೊಗೆ ಹೇಗೆ ಬರ್ತಾ ಇದೆ. ಒಂದು ಹನಿ ನೀರು ಚಿಮಿಸ್ಬಿಡ್ಬೇಕು. ಹಸಿ ಇದ್ದರೆ ಹೊಗೆ ಜಾಸ್ತಿ ಬರುತ್ತೆ. ಈಗ ಆಲ್ರೆಡಿ ಹೊಗೆ ಬರೋದು ಗೊತ್ತಾಗ್ತಿದೆ ನಿಮಗೆ. ನೋಡಿ, ಈ ಹೊಗೆನ ನೀವೇನು ಮಾಡಬೇಕಂದ್ರೆ ನೋಡಿ, ಇದೆಲ್ಲ ಕಡೆ ಎಲ್ಲೆಲ್ಲಿ ನಿಮಗೆ ಇರುವೆ ಇದೆಯೋ ಅಲ್ಲಲ್ಲೆಲ್ಲ ಕಡೆ ನೀವು ನೋಡಿ ಎಷ್ಟು ಜಾಸ್ತಿ ಆಗೋಯ್ತದ, ಗೊತ್ತಾಗ್ತಿದೆಯಲ್ಲ ನಿಮಗೆ. ನಮ್ಮದೆಲ್ಲ ಹಳ್ಳಿ ಮನೆ ನೋಡಿ, ಎಲ್ಲೆಲ್ಲಿ ಇದೆಯೋ ನೋಡಿ, ಇಲ್ಲೆಲ್ಲ ನೋಡಿ ಗೊತ್ತಾಗ್ತಾ ಇದೆಯಲ್ಲ. ಇಲ್ಲಿ ನೋಡಿ ಸೊಳ್ಳೆ ಜಾಸ್ತಿ ಇದೆ, ಇಲ್ಲಿ ಹೀಗೆ ಹಿಡಿದು ಬಿಡಿ. ಈ ಒಂದು ಘಾಟು ವಾಸನೆಗೆ ಖಂಡಿತವಾಗ್ಲೂ ಘಾಟು ವಾಸನೆ ಒಂದು ಹನಿ ನೀರು ಚಿಮ್ಮಿಸ್ಬಿಟ್ರೆ ಹೊಗೆ ಜಾಸ್ತಿ ಬರುತ್ತೆ. ಹಸಿ ಕಟ್ಟಿಗೆ ಅಲ್ವಾ, ಹಸಿ ಇದ್ಲು ಎಲ್ಲವೂ ಕೂಡ ಏನಾಗುತ್ತೆ ಅಂತಂದರೆ ಹೊಗೆ ಜಾಸ್ತಿ ಉಂಟು ಮಾಡುತ್ತೆ. ಇದರಲ್ಲಿ ಬೆಳ್ಳುಳ್ಳಿ ಕೂಡ ಕೆಳಗಡೆ ಇದೆ. ಈಗ ಎಲ್ಲೆಲ್ಲಿ ಜಾಗ ಇದೆಯೋ ಅಲ್ಲೆಲ್ಲ ಹೋಗಿ ಹಿಂಗೆ ಇಟ್ಬಿಡಿ. ನೋಡಿ ಹೇಗೆ ಹೊಗೆ ಬರ್ತಾ ಇದೆ ಗೊತ್ತಾಗ್ತಿದೆಯಲ್ಲ. ಬಹುಶಃ ನಾನು ಒಂದು ಕಡೆ ಬೆಂಗಳೂರಿಗೆ ಹೋದಂಥ ಸಂದರ್ಭದಲ್ಲಿ ಅದು ಯಾವ ಮಟ್ಟದ ಇದು ಅಂತಂದರೆ, ಸೊಳ್ಳೆಗಳು ಅಂದರೆ ಅವ್ರು ಯಾವ ರೀತಿ ಮೊಸ್ಕಿಟೋ ಇಟ್ಟರು ಕೂಡ ಅದು ಬಗ್ಗಲಾರ್ದಂತಹ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ನೋಡಿ ಯಾವ ರೀತಿ ಇದೆ ಅಂತ ಗೊತ್ತಾಗ್ತಾ ಇದೆಯಲ್ಲ. ಒಳಗಡೆ ಬೆಂಕಿ ಕೂಡ ಇದೆ. ನಾವೇನು ಮಾಡಿ ಈಗೇನು ಮಾಡಿ ಅಂದರೆ ಇದನ್ನು ಒಂದು ಮೂಲೆಯಲ್ಲಿ ಇಟ್ಬಿಡಿ, ಬೆಂಕಿ ಆಫ್ ಮಾಡಿ. ಯಾವ ರೀತಿ ಹೊಗೆ ಬರ್ತಾ ಇದೆ ಅಂತ ಎಲ್ಲೆಲ್ಲಿ ಸೊಳ್ಳೆ ಇದಾವೋ ಅಲ್ಲೆಲ್ಲ ಹೋಗಿ ಹೀಗೆ ಹಿಡಿದ್ಬಿಡಿ. ಇದು ಸುಮಾರು ಒಂದು 2-3 ತಾಸು ಹೀಗೆ ಇರುತ್ತೆ ಇದು. ಅರ್ಥ ಆಗ್ತಾ ಇದೆಯಲ್ಲ? ಖಂಡಿತವಾಗ್ಲೂ ಈ ಬೇವು, ಬೆಳ್ಳುಳ್ಳಿ, ಆಯಿಲು, ನೀಮ್ ಆಯಿಲು ಒಂದು ಮೂಲೆಯಲ್ಲಿ ಇಟ್ಬಿಡಿ. ಇಲ್ಲ ಎಲ್ಲೆಲ್ಲಿ ಸೊಳ್ಳೆ ಇದೆಯೋ ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಹೊಗೆ, ಗೊತ್ತಾಗ್ತಿಲ್ಲ. ಹತ್ತೋ ತನಕ ಕಷ್ಟ ಅಷ್ಟೇ, ಆಮೇಲೆ ತುಂಬಾ ಈಸಿಯಾಗಿ ಮಾಡ್ಕೊಳ್ಬೋದು. ಬಹುಶಃ ಈ ವಿಡಿಯೋ ನಿಮ್ಗೆ ತುಂಬ ತುಂಬಾ ಹೆಣ್ಮಕ್ಳಿಗೆ ಉಪಯೋಗ ಆಗುತ್ತೆ ಅಂತ ಭಾವಿಸ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಹೊಗೆ ಬರ್ತಾ ಇದೆ. ಹತ್ತೋ ತನಕ ಒಂಚೂರು ಕಷ್ಟ ಅಷ್ಟೇ. ನಿಮಗೆ ಹತ್ತೋದು ಕಷ್ಟ ಆದರೆ ಒಂಚೂರು ಪೇಪರ್ ತುಂಡನ್ನು ಹಾಕಿ ಹತ್ತಿಸಿ ಆಮೇಲೆ ಆಫ್ ಮಾಡಿಬಿಡಿ. ಒಂದು ಮೂಲೆಗೆ ಇಟ್ಬಿಟ್ರೆ ಖಂಡಿತವಾಗ್ಲೂ ಸೊಳ್ಳೆ ಆ ಘಾಟು ವಾಸನೆ ಖಂಡಿತ, ಯಾಕಂದರೆ ಬೇವಿನೆಣ್ಣೆ ಕೂಡ ಇರುತ್ತಲ್ಲ ಇಲ್ಲಿ, ನಿಮಗೆ ತುಂಬ ಉಪಯೋಗ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ನೋಡಿ ಎಲ್ಲೆಲ್ಲಿ ಡಬ್ರಿಗಳಿದಾವೋ ಅಲ್ಲಲ್ಲಿ ಸೊಳ್ಳೆಗಳಿದಾವೋ ಈ ಥರ ಕೈಯಲ್ಲಿ ಹಿಂಗೆ ಹಿಡ್ಕೊಂಬಿಟ್ರೆ ಸೊಳ್ಳೆ ಕೂಡ ಹೋಗುತ್ತೆ. ಕಡೆಗೆ ಒಂದು ಮೂಲೆಯಲ್ಲಿ ಇಟ್ಟುಬಿಡಿ ನೀವು, ಒಂದು 4-5 ತಾಸು ಖಂಡಿತ ಉರಿಯುತ್ತೆ ಇದು. ಮೇಲೆ ಮೇಲೆ ಒಂಚೂರು ಹಾಕಿದ್ರೆ ಆಯಿತು ಅಷ್ಟೇ. ನೋಡಿ ಮನೆಯಲ್ಲೇ ನೀವು ಹೆಣ್ಮಕ್ಳು ಮಾಡ್ಕೊಳ್ಬೋದಲ್ಲ. ಬಹುಶಃ ಈ ವಿಡಿಯೋ ನಿಮಗೆ ಉಪಯೋಗ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೇನೆ. ಖಂಡಿತವಾಗ್ಲೂ ನನಗೆ ಉಪಯೋಗ ಆಗಿದೆ, ನೀವು ಉಪಯೋಗ ಮಾಡ್ಕೊಳ್ಳಿ. ಆರೋಗ್ಯಕರವಾದ ಜೀವನ ಮಾಡೋಣ ಅಂತ ಹೇಳೋಕ್ಕೆ ಮತ್ತೆ ಮತ್ತೆ ಇಷ್ಟಪಡ್ತೇನೆ. Thank you so much. ಇಲ್ಲಿ ನೋಡಿ ಕೆಳಗಡೆ ಒಂದು ಮೂಲೆಲ್ಲ ಇಡ್ತಾ ಇದ್ದೇನೆ ನೋಡಿ, ಇಟ್ಬಿಟ್ಟಿದ್ದೇನೆ. ನಾನು ಸುಮಾರು ದಿವಸದಿಂದ ಇದು ಮಾಡ್ತಾ ಇದ್ದೇನೆ, ನೀವು ಉಪಯೋಗ ಮಾಡ್ಕೊಳ್ಳಿ.